ಪೇಸ್ಟ್ ಮೇಲೆ ಇದಕ್ಕೆ ಒಂದು ಹಲ್ಲೆ ಕರ್ಪೂರ ಹಾಕೊಳ್ಳೋಣ ಸ್ವಲ್ಪ ಪುಡಿ ನಮಸ್ಕಾರ ಸ್ನೇಹಿತರೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ ಬನ್ನಿ ವಿಡಿಯೋ ನೋಡ್ಕೊಂಬರೋಣ ನಮ್ಮ ಶ್ರೀಮತಿಯರಿಗೆ ಯೂಸ್ಫುಲ್ ಹೊಸ ಟಿಪ್ಸ್ ಅನ್ನ ತಂದಿನಿ ಬನ್ನಿ ಮೊದಲನೇ ಟಿಪ್ಸ್ ಅನ್ನ ಮೊಳಕೆ ಕಾಳು ಮಾಡೋದು ತುಂಬಾ ಕಷ್ಟ ಅನ್ಕೊಳ್ತೀವಿ ಇಲ್ಲಿ ನಾನು ಮೂರು ತರದ ಮೊಳಕೆ ಕಾಳನ್ನ ಮಾಡಿದೀನಿ ತುಂಬಾ ಸುಲಭ ಒಂದ್ ಅವರ್ ನೆನೆಸಿರುವ ಕಾಳನ್ನ ನೀರನ್ನೆಲ್ಲ ಬಸ್ತ್ ಒಂದು ಒಂದ್ ಈ ತರ ಒಂದು ತೆಳುವಾದ ಕಾಟನ್ ಬಟ್ಟೆಯಲ್ಲಿ ಹಾಕಿ ಕಟ್ಟಿಟ್ಬಿಟ್ರೆ ಒಂದ್ ನಾಲ್ಕೈದು ಅವರ್ ಬಿಟ್ರೆ ಸಾಕು ಈ ವಿಧಾನದಲ್ಲಿ ಒಂದು ಬೇಷನ್ ಕೆಳಗಡೆ ಸ್ವಲ್ಪ ನೀರು ಮತ್ತೆ ಮೇಲೆ ಒಂದು ತಟ್ಟೆ ಹಾಕಿ ಅದ್ರ ಮೇಲೆ ಇಟ್ಟು ಅವರ್ ವೇಟ್ ಮಾಡಿದ್ರೆ ನೋಡಿ ಎಷ್ಟು ಚೆನ್ನಾಗಿ ಉದ್ದ ಉದ್ದವಾಗಿರುವ ಮೊಳಕೆ ಮೊಳಕೆ ಕಾಳು ರೆಡಿ ಆಗಿದೆ ನೋಡಿ ನೋಡ್ತಾ ಇರಬಹುದು ಇದು ಹುಳ್ಳಿ ಕಾಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ನಾವು ಇದನ್ನು ಅಂಗಡಿಯಲ್ಲಿ ತೊಗೊಳ್ತೀವಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಪ್ಯಾಕೆಟ್ ಆದರೂ ಕೂಡ ಎಂತೆಂಥ ನೀರಲ್ಲಿ ಅವರು ನೆನೆಸಿರ್ತಾರೋ ಗೊತ್ತಿಲ್ಲ ಹಾಗಾಗಿ ಮನೆಯಲ್ಲೇ ಫ್ರೆಶ್ ಆಗಿರುವ ನೀರಲ್ಲಿ ಚೆನ್ನಾಗಿ ಈ ಥರ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ವಾರ ಗಟ್ಟಲೆ ನಾವು ಒಂದು ಮೊಳಕೆ ಕಾಳನ್ನು ಯೂಸ್ ಮಾಡ್ಬೋದು ಇಲ್ಲಿ ನೋಡಿ ಕಡಲೆಕಾಳು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ ಉದ್ದ ಉದ್ದವಾಗಿ ಮೊಳಕೆ ಬಂದಿದೆ ಇದನ್ನು ಒಂದು ಏರ್ ಕಂಟೇನರ್ ಬಾಕ್ಸಲ್ಲಿ ಹಾಕಿ ಅಥವಾ ನಾರ್ಮಲ್ ಬಾಕ್ಸಲ್ಲಿ ಹಾಕಿನೂ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ನಾನು ನಾನೊಂದು ಕಪ್ಪಷ್ಟು ನೆನೆಸಿದ್ದೆ ಒಂದು ಮೂರು ದಿನ ನಾಲ್ಕು ದಿನಕ್ಕೆ ಆಗುವಷ್ಟು ಆಗುತ್ತೆ ಇದ್ರ ಜೊತೆಗೆ ಸ್ವಲ್ಪ ಒಂದು ಕಪ್ಪಷ್ಟು ಮೆಂತ್ಯ ನೆನೆಸ್ಕೊಂಡ್ಬಿಡಿ ಮೆಂತ್ಯ ಕೂಡ ತುಂಬ ಚೆನ್ನಾಗಿ ಮೊಳಕೆ ಬರುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೆಂತ್ಯ ಮೊಳಕೆ ಕಾಳು ಕಟ್ಟೋದನ್ನು ನಾನು ಶೇರ್ ಮಾಡ್ತೀನಿ ಇವಾಗ ನೋಡಿ ಎಲ್ಲವನ್ನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ ಇವನ್ನ ಬೆಳಗ್ಗೆ ಮಕ್ಕಳು ಸ್ಕೂಲಿಗೆ ಹೋಗೋ ಟೈಮಲ್ಲಿ ಒಂದೊಂದು ಪ್ಲೇಟಲ್ಲಿ ಒಂದೆರಡೆರಡು ಚಮಚದಷ್ಟು ಹಾಕಿ ಸ್ವಲ್ಪ ಅವರು ಸ್ವೀಟ್ ಇಷ್ಟಪಡಿದಾರೆ ಸ್ವಲ್ಪ ಬೆಲ್ಲ ಅಥವಾ ಜೇನುತುಪ್ಪ ಏನಾದರೂ ಹಾಕಿ ಮಕ್ಕಳಿಗೆ ಕೊಟ್ಟು ಸ್ವಲ್ಪ ಬಿಸಿನೀರು ಕೊಟ್ಬಿಡಿ ತುಂಬ ಚೆನ್ನಾಗಿ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಮಕ್ಕಳಿಗೆ ಕಾಳಲ್ಲಂತೂ ಜಾಸ್ತಿ ಪ್ರೋಟೀನ್ ಸಿಗುತ್ತೆ ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ ನಾವಿಲ್ಲಿ ಬೆಂಡೆಕಾಯಿ ಆಗಿರ್ಬೋದು ಬೀನ್ಸ್ ಆಗಿರ್ಬೋದು ಸಣ್ಣ ಸಣ್ಣ ಈ ಚಿಕ್ಕಿಕಾಯಿ ಆಗಿರ್ಬೋದು ಎಲ್ಲ ಕ್ಲೀನ್ ಆಗಿ ಸೋಸ್ಕೊಂಡು ನಂತರ ಈ ತರ ಜೋಡ್ಸ್ಕೊಂಡ್ಬಿಡಿ ನಾನಿಲ್ಲಿ ಬೆಂಡೆಕಾಯಿ ತೋರಿಸ್ತಾ ಇದ್ದೀನಿ ಜೋಡ್ಸ್ಕೊಂಡು ಒಂದ್ ರಬ್ಬರ್ ಬೆಂಡ್ ಹಾಕೊಂಡು ಒಂದು ಈ ಥರ ತೊಟ್ಟನ ಫಸ್ಟ್ ನಾವು ಕಟ್ ಮಾಡ್ಕೊಂಡ್ಬಿಡ್ಬೇಕು ಕೆಲವೊಂದು ಬೆಂಡೆಕಾಯಲ್ಲಿ ಹುಳ ಇರುತ್ತೆ ನಾವು ನೋಡ್ಕೊಳ್ಬೇಕು ಹುಳ ಇದೆಯಲ್ಲ ಅಂತ ಮೇಲೆ ಹಿಡಿದು ನೋಡಿದ್ರೆ ಗೊತ್ತಾಗುತ್ತೆ ಈ ಥರ ಹುಳ ಇಲ್ಲ ಅಂತ ಗೊತ್ತಾದ ತಕ್ಷಣ ಎಲ್ಲವನ್ನು ನಾವು ಕಟ್ ಮಾಡ್ಬಿಡ್ಬೇಕು ಈ ಥರ ತುಂಬಾ ಸುಲಭವಾಗಿ ಅರ್ಧ ಕೆ ಜಿ ಬೆಂಡೆಕಾಯನ್ನ ನಾವು ಕಟ್ ಮಾಡ್ಬೋದು ಈ ಒಂದು ಟಿಪ್ಸ್ ಬೆಂಡೆಕಾಯಿ ಕಟ್ ಮಾಡುವಾಗ ಯೂಸ್ ಮಾಡಿ ಬೇಗ ಕೆಲಸ ಆಗುತ್ತೆ ಬನ್ನಿ ನೆಕ್ಸ್ಟ್ ಟಿಪ್ಸ್ ನೋಡ್ಕೊಂಬರೋಣ ನಾವು ಮೆಣಸಿನ್ಕಾಯಿ ತಂದಿರ್ತೀವಿ ನೋಡಿ ಹಸಿ ಮೆಣಸಿನ್ಕಾಯಿ ತಂದುಕೊಂಡು ಅದರ ತೊಟ್ಟಾಗಿರ್ಬೋದು ಅದರಾಗಿರುವ ಎಲೆಗಳ ಕಸಗಳನ್ನೆಲ್ಲ ಬಿಸಾಕ್ಬಿಡ್ತೀವಿ ಇನ್ಮೇಲೆ ಯಾರು ಆ ಕೆಲಸ ಮಾಡಬೇಡಿ ಇದು ತುಂಬ ಚೆನ್ನಾಗಿ ಒಂದು ಒಳ್ಳೆ ಲಿಕ್ವಿಡ್ ಮಾಡ್ಬೋದು ನೋಡಿ ಇವಾಗ ನಾನು ಮೆಣಸಿನಕಾಯಿ ತೊಟ್ಟನ್ನೆಲ್ಲ ತಕ್ಕೊಂಡು ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ ಸುಮಾರು ಒಂದು ಕಾಲು ಕೆ ಜಿಯಷ್ಟು ಅಷ್ಟು ಮೆಣಸಿನ್ಕಾಯಿ ಇದೆ ಅದರ ತೊಟ್ಟನ್ನು ನಾನು ಬಿಸಾಕೋದಿಲ್ಲ ನೋಡಿ ಬೌಲ್ ತುಂಬುವಷ್ಟು ನೀರು ಹಾಕೊಳ್ತಾ ಇದ್ದೀನಿ ನೋಡಿ ಈ ತರ ನೀರ್ ಹಾಕಿದ ತಕ್ಷಣ ಈ ಈ ಈ ಈ ಸ್ವಲ್ಪ ಸ್ವಲ್ಪ ಒಂದು ಚೆನ್ನಾಗಿ ಚೆನ್ನಾಗಿ ಒಂದೆರಡು ಸಲ ಒತ್ತಬೇಕು ಈಗ ಇದನ್ನ ನಾವು ಪಕ್ಕದಲ್ಲಿ ಇಟ್ಕೊಂಡು ಈ ಲಿಕ್ವಿಡ್ ಅನ್ನ ಏನ್ ಮಾಡೋದ್ ನೋಡೋಣ ನಿಮ್ಮ ಹತ್ರ ಎಕ್ಸ್ಪೈರಿ ಆಗಿರೋ ಮಾತ್ರೆ ಅಥವಾ ಚೆನ್ನಾಗಿರೋ ಮಾತ್ರೆನೆ ಒಂದ್ ಮಾತ್ರೆ ತಗೊಳ್ಳಿ ಒಂದೇ ಒಂದ್ ಮಾತ್ರೆ ತಗೊಂಡು ಈ ನೀರೊಳಗೆ ಹಾಕೊಂಡ್ಬಿಡೋಣ ಈ ನೀರೊಳಗೆ ಹಾಕಿ ಒಂದು ನೈಟ್ ಎಲ್ಲ ಈ ನೀರಲ್ಲಿ ಚೆನ್ನಾಗಿ ನೆನೆಬೇಕು ಈ ತೊಟ್ಟು ನೀರು ಹಾಗೆ ಹಾಕಿರುವ ಮಾತ್ರೆ ಇದು ಗಿಡಕ್ಕೆ ಒಂದು ಒಳ್ಳೆ ಲಿಕ್ವಿಡ್ ಅಂತಾನೆ ಹೇಳ್ಬೋದು ಇದನ್ನ ಒಂದು ನೈಟ್ ಹಾಗೆ ಬಿಟ್ಬಿಡೋಣ ಒಂದು ಪ್ಲೇಟ್ ಮುಚ್ಚುತ್ತಾ ಇದ್ದೀನಿ ನೋಡಿ ಆ ಮಾತ್ರೆ ಹಾಗೆ ಕರಗಿಬಿಡುತ್ತೆ ಬಿಡುತ್ತೆ ಇದನ್ನ ಈಗ ಒಂದು ನೈಟ್ ಬಿಟ್ಟು ತೋರಿಸ್ತೀನಿ ನಾನು ಇವಾಗ ಒಂದು ನೈಟ್ ಆದಮೇಲೆ ನಾನು ಇದನ್ನ ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ಮಾತ್ರೆ ಎಲ್ಲ ಕರಗಿದೆ ಈಗ ತೊಟ್ಟು ಕೂಡ ನೆಂದಿದೆ ನೀರಲ್ಲಿ ತೊಟ್ಟು ಎಲ್ಲ ಚೆನ್ನಾಗಿ ನೆಂದಿದೆ ಈ ಮಾತ್ರೆ ಜೊತೆಗೆ ಈ ಲಿಕ್ವಿಡ್ ಎಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಸ್ವಲ್ಪ ಮೆತ್ತಗಾಗಿದೆ ತೊಟ್ಟೆಲ್ಲ ತೊಟ್ಟಲ್ಲಿ ಮೆಣಸಿನಕಾಯಿ ಖಾರದ ಅಂಶ ಇರುತ್ತೆ ಹಾಗೆ ಮಾತ್ರೆ ಕೂಡ ಹಾಕಿರೋದ್ರಿಂದ ಗಿಡಗಳಿಗಂತೂ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಇವಾಗ ನೋಡಿ ಈ ಲಿಕ್ವಿಡ್ ರೆಡಿ ಇದೆ ಈಗ ನೀವು ಸ್ಪ್ರೈ ಬಟಲಲ್ಲಿ ಹಾಕಿ ಆದರೂ ನೀವು ಇದರ ಸ್ಪ್ರೈ ಮಾಡ್ಬೋದು ಇಲ್ಲಾಂದರೆ ನೋಡಿ ಈ ಥರ ನಾವು ಒಂದು ಲ ನಿಂಬೆಹಣ್ಣಿನ ಸಸಿಗಳನ್ನು ಹಾಕ್ಕೊಂಡಿದ್ದೀನಿ ಬೀಜಗಳನ್ನು ಹಾಕಿದ್ದೀನಿ ಹಾಗೆ ಒಂದೆರಡು ಶೋ ಗಿಡ ಕೂಡ ಇದೆ ಅದಕ್ಕೆ ನಾನು ಈ ಒಂದು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ತೊಟ್ಟು ಸಮೇತವಾಗಿ ನಾವು ಹಾಕೋಬೇಕು ವಾರದಲ್ಲಿ ಒಂದು ಸಲ ಎರಡು ಸಲ ಈ ರೀತಿ ತೊಟ್ಟು ಬಿಸಾಕ್ತಿರ ಈ ಲಿಕ್ವಿಡನ್ನು ಮಾಡಿ ಗಿಡಗಳಿಗೆ ಹಾಕೋದ್ರಿಂದ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ ಟ್ರೈ ಮಾಡಿ ನೋಡಿ ಮತ್ತು ಈ ಮೆಣಸಿನಕಾಯಿಯನ್ನು ಇಲ್ಲದೆ ನಾವು ಹಾಗೆ ಇದನ್ನು ಒಂದು ಎರಡು ವಾರದವರೆಗೂ ಹಾಗೆ ಫ್ರೆಶ್ ಆಗಿಡ್ಬೋದು ನೋಡಿ ಒಂದು ನಾಲ್ಕೈದು ಟಿಶ್ಯೂ ಪೇಪರಲ್ಲಿ ಮೆಣಸಿನಕಾಯಿ ಮಧ್ಯದಲ್ಲಿ ಸುರ್ಗಿ ಈ ಥರ ಫೋಲ್ಡ್ ಮಾಡಿಬಿಡಿ ಫೋಲ್ಡ್ ಮಾಡಿ ಈ ಥರ ಒಂದು ಚಿಕ್ಕ ಬೇಸನ್ನಿನಲ್ಲಿ ಇಟ್ಬಿಡಿ ಈ ರೀತಿ ಮಾಡೋದ್ರಿಂದ ಫ್ರಿಜ್ ಇಲ್ಲದಿದ್ರೂ ಹಾಗೆ ತುಂಬ ಫ್ರೆಶ್ ಆಗಿ ಇರುತ್ತೆ ಮೆಣಸಿನಕಾಯಿ ನಾಲ್ಕೈದು ಫೋಲ್ಡಲ್ಲಿ ಈ ಒಂದು ಟಿಶ್ಯೂ ಪೇಪರ್ ಇರಬೇಕು ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಡು ಬರೋಣ ಒಂದು ಚಿಕ್ಕದಾಗಿರುವ ಈರುಳ್ಳಿ ತಗೊಂಡಿದ್ದೀನಿ ಕೆಳಗಡೆ ಮತ್ತು ಎರಡು ಕಡೆನೂ ನಾನು ಇದನ್ನು ಕಟ್ ಮಾಡಿ ಒಂದೇಳೆ ಸಿಪ್ಪೆಯನ್ನು ತೆಗೆದಿದ್ದೀನಿ ನೋಡಿ ಈಗ ಇದಕ್ಕೆ ಕೋಲ್ಗೇಟ್ ಪೇಸ್ಟನ್ನು ಹಾಕೊಳ್ಳೋಣ ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡು ಕೈಯಿಂದ ಈ ಥರ ಸುತ್ತಗೂ ಮಾಡಿಬಿಟ್ಟು ನಂತರ ಒಂದು ಮೂರು ಲವಂಗವನ್ನು ಇದನ್ನು ಕುಟ್ಟಿ ತರಿತರಿಯಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ಲವಂಗವನ್ನು ಕುಟ್ಟಿ ಪುಡಿ ಮಾಡಿರೋದನ್ನ ಈರುಳ್ಳಿ ಮೇಲೆ ಹಾಕೊಳ್ಳೋಣ ಪೇಸ್ಟ್ ಮೇಲೆ ಇದಕ್ಕೆ ಒಂದು ಹಲ್ಲೆ ಕರ್ಪೂರ ಹಾಕ್ಕೊಳ್ಳೋಣ ಸ್ವಲ್ಪ ಪುಡಿ ಕೂಡ ಮೇಲೆ ಉದುರಿಸ್ಬಿಟ್ಟು ನಂತರ ಇದನ್ನ ಒಂದು ಇನ್ನೊಂದು ಕರ್ಪೂರ ಹಾಕಿ ಅಡ್ಗೆ ಮನೆಯಲ್ಲಿ ಸಣ್ಣ ಸಣ್ಣ ನೊರ್ಜೆಗಳು ಬರುತ್ತಲ್ಲ ಹಣ್ಣಿನ ಮೇಲೆ ಅಡಿಗೆ ಮನೆಯಲ್ಲಿ ಜಾಸ್ತಿ ಇರುತ್ತೆ ಸಣ್ಣ ಸಣ್ಣ ನೊರ್ಜೆಗಳು ಅದಕ್ಕೆ ಒಂದು ಚೆನ್ನಾಗಿ ವರ್ಕ್ ಆಗುತ್ತೆ ಈ ಹೊಗೆ ಒಂದು ಸೊಳ್ಳೆ ಕೂಡ ಕಡಿಮೆ ಮಾಡುತ್ತೆ ತುಂಬಾ ಚೆನ್ನಾಗಿ ಈ ಲವಂಗ ಆಗಿರ್ಬೋದು ಕೋಲ್ಗೇಟ್ ಪೇಸ್ಟ್ ಮತ್ತು ಕರ್ಪೂರದ ಹೊಗೆ ಎಲ್ಲವೂ ಮಿಕ್ಸ್ ಅಪ್ ಆಗಿ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ ಟ್ರೈ ಮಾಡಿ ನೋಡಿ ಬನ್ನಿ ನೆಕ್ಸ್ಟ್ ವಿಡಿಯೋವನ್ನ ನೋಡ್ಕೊಂಬರೋಣ ಕನ್ನಡಕವನ್ನ ನಾವು ಬಳಸಿ ಹಾಗೆ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರ್ತೀವಿ ನೋಡಿ ಅದು ಕನ್ನಡಕ ಒರೆಸುವ ಬಟ್ಟೆಯಲ್ಲಿ ಒರೆಸಿದ್ರು ಕೂಡ ಕ್ಲೀನ್ ಆಗೋದಿಲ್ಲ ಅಂಥ ಸಮಯದಲ್ಲಿ ಸ್ವಲ್ಪ ನಿಮ್ಮ ಹತ್ರ ಪಾಂಟ್ಸ್ ಪೌಡ್ರ್ ಯಾವುದಾದ್ರೂ ಪೌಡ್ರ್ ಮುಖಕ್ಕೆ ಹಾಕುವ ಪೌಡ್ರ್ ಇದ್ರೆ ಈ ಥರ ಸ್ವಲ್ಪ ಸ್ವಲ್ಪ ಪೌಡ್ರನ್ನು ಹಾಕಿ ಒಂದು ಟಿಶ್ಯೂ ಪೇಪರ್ನ ತಗೊಂಡು ಈ ಥರ ಕ್ಲೀನಾಗಿ ಒರೆಸ್ಬಿಡಿ ಒಂದು ಒಳ್ಳೆ ಹೊಳಪು ಕಾಣುತ್ತೆ ಇದೇ ರೀತಿಯಾಗಿ ವ್ಯಾಸಲಿನ್ ಕೂಡ ನಾವು ಬಳಸ್ಬೋದು ಸ್ವಲ್ಪ ಸ್ವಲ್ಪ ವ್ಯಾಸಲಿನ್ ಹಾಕಿ ಟಿಶ್ಯೂ ಪೇಪರ್ ಇಂದ ಬಡಿಸೋದ್ರಿಂದ ಒಂದು ಒಳ್ಳೆ ಹೊಳಪು ಕಾಣುತ್ತೆ ಅಲ್ಲಿ ಏನೇ ಕರೆ ಇದ್ರೂ ಕೂಡ ಕಾಣೋದಿಲ್ಲ ತುಂಬಾ ಕ್ಲೀನ್ ಆಗಿರುತ್ತೆ ಕನ್ನಡಕ ವಾಲ್ಕೊಮ್ಮೆಯಾದರೂ ಕನ್ನಡಕವನ್ನ ಈ ರೀತಿ ಕ್ಲೀನ್ ಮಾಡ್ಕೊಳ್ಳಿ ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಈ ವಿಡಿಯೋಗೊಂದು ಲೈಕ್ ಮಾಡಿ ಈ ವಿಡಿಯೋವನ್ನ ಶೇರ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಹಾಗೆ ಲಿಂಕ್ ಕೂಡ ಶೇರ್ ಮಾಡಿ ಇಷ್ಟೊತ್ತು ಟೈಮ್ ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು